ಸಮುದಾಯದ ಬಾಂಧವರಿಗೆ ನನ್ನ ವಿನಂತಿ. ಇತ್ತೀಚಿನ ನಮ್ಮ ಸಮಾಜದ ಕೆಲವು ಸನ್ನಿವೇಶಗಳು ನಮಗೆ ಸಂತೋಷವನ್ನು ನೀಡಿಲ್ಲ. ಏಕೆಂದರೆ ಒಳಪಂಗಡಗಳ ಆಧಾರದ ಮೇಲೆ ನಾವು ವೀರಶೈವ ಲಿಂಗಾಯತರನ್ನು ಮರೆತು ಸರ್ಕಾರದ ಸೌಲಭ್ಯಗಳಿಗೋಸ್ಕರ ನಮ್ಮ ಸಮುದಾಯವನ್ನು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ವಿಭಜಿಸುತ್ತಿದ್ದಾರೆ. ಇದು ದುರದೃಷ್ಟಕರ ಸಂಗತಿ ಎಂದರೆ ನಮ್ಮ ಸಮುದಾಯದ ಕೆಲವು ಮಠಾಧೀಶರು ಇದಕ್ಕೆ ಚಿತಾವಣೆ ನೀಡುತ್ತಿದ್ದಾರೆ. ನಾವು ಒಗ್ಗಟ್ಟಾಗಿದ್ದರೆ ನಮ್ಮ ಬಲ ಆನೆ ಬಲವಾಗುತ್ತದೆ. ಒಗ್ಗಟ್ಟನ್ನು ಮರೆತರೆ ನಾವು ಅಶಕ್ತರಾಗುತ್ತೇವೆ ಎಂಬುದನ್ನು ನಾವು ನಮ್ಮನ್ನು ಯಾರೂ ಗಮನಿಸುವುದಿಲ್ಲ. ಇದರಲ್ಲಿ ಹೋಗಿ ಲಾಸ್ಟ್ ಪೇಜ್ ಲಾಸ್ಟ್. ಇದರಲ್ಲಿ ಒಗ್ಗಟ್ಟಿಲ್ಲವೆಂದು ಟೀಕೆ ಮಾಡುತ್ತಾರೆ, ಕುಹಕ ಮಾಡುತ್ತಾರೆ. ಇದನ್ನು ನಾವೆಲ್ಲರೂ ಮೊದಲು ತಿಳಿದುಕೊಳ್ಳಬೇಕಾಗಿದೆ. ಮಹಾಸಭೆಯಂತಹ ಒಂದು ಸಂಸ್ಥೆ ಎಲ್ಲರ ಜಾತಿ ಕಾಪಾಡೋದಕ್ಕೆ ಕಾಪಾಡೋದಕ್ಕಾಗಿ ಸ್ಥಾಪಿತವಾದ ಸಂಸ್ಥೆ. ಪೂಜ್ಯ ಹಾನಗಲ್ ಕುಮಾರಸ್ವಾಮಿಗಳು ಕಂಡ ಕನಸು ಕೂಡ ಇದೇ ಆಗಿತ್ತು. ನನಗಿಂತ ಮೊದಲಿನ ಎಲ್ಲ ಅಧ್ಯಕ್ಷರುಗಳು ಈ ದಿಶೆಯಲ್ಲಿ ತ್ಯಾಗ ಮತ್ತು ಸೇವೆ ಮಾಡಿ ಸಮಾಜದ ಜವಾಬ್ದಾರಿಯನ್ನು ನಿಭಾಯಿಸಿರುತ್ತಾರೆ. ಏಕಲಿಂಗ ಏಕಲಿಂಗ ಪೂಜೆಯ ಸಂಸ್ಕೃತಿಗೆ ಸೇರಿದ ನಾವು ಅಷ್ಟಾವರಣ, ಪಂಚಾಚಾರ ಮತ್ತು ಘಟ್ಟಸ್ಥಳ ಆಚರಣೆಗಳ ಮೂಲಕ ಈ ಸಮಾಜವನ್ನು ಇನ್ನೂ ಗಟ್ಟಿಗೊಳಿಸಬೇಕು ಗಟ್ಟಿಗೊಳಿಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಪೂಜ್ಯ ಸ್ವಾಮಿಗಳಿಗೂ ಕೂಡ ಒಂದಾಗಿ ಭಕ್ತರೆಲ್ಲರೂ ಒಂದಾಗಿ ಹೋಗುವಂತೆ ಆದೇಶ ನೀಡಿ ಆಶೀರ್ವದಿಸಬೇಕೆಂದು ನಾವೆಲ್ಲ ರಾಜಕಾರಣಿಗಳು ಸಹ ಚುನಾವಣೆ ಸಂದರ್ಭದಲ್ಲಿ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಸಮುದಾಯದ ಜನರ ಮನಸ್ಸನ್ನು ಒಡೆಯುವ ಪ್ರಯತ್ನವನ್ನು ಮೊದಲು ನಿಲ್ಲಿಸಬೇಕು. ಹೀಗೆ ಎಲ್ಲರೂ ಸಾಮೂಹಿಕ ಜವಾಬ್ದಾರಿ ಹೊತ್ತಾಗ ಒಗ್ಗಟ್ಟು, ಏಕತೆ ಮೂಡುತ್ತದೆ ಎಂಬ ವಿಶ್ವಾಸ ನನ್ನದು. ಈ ಮಹಾ ಅಧಿವೇಶನದಲ್ಲಿ ಚರ್ಚೆಯಾದ ವಿಷಯಗಳ ಆಧಾರದಲ್ಲಿ ಮನ್ನಣೆಯಾದ ನಿರ್ಣಯಗಳ ಸಂಪೂರ್ಣ ಅನುಷ್ಠಾನಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಕೈಜೋಡಿಸೋಣ ಎಂದು ತಮ್ಮಲ್ಲಿ ಕೋರುತ್ತೇವೆ. ಈ ಮಹಾ ಮಹಾ ಅಧಿವೇಶನದ ಯಶಸ್ಸಿಗೆ ಕಾರಣೀಭೂತರಾದ ದಾವಣಗೆರೆ ಜಿಲ್ಲಾ ಘಟಕ ಹಾಗೂ ಅವರಿಗೆ ಸಹಕಾರ ನೀಡಿದ ಚಿತ್ರದುರ್ಗ, ಶಿವಮೊಗ್ಗ, ಹಾವೇರಿ, ಬಳ್ಳಾರಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳ ಮಹಾಸಭಾದ ಪ್ರತಿಯೊಬ್ಬ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಯಶಸ್ವಿಗೆ ಸೂಕ್ತ ಭದ್ರತೆ ಒದಗಿಸಿದ ದಾವಣಗೆರೆ ಜಿಲ್ಲೆಯ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿಗಳಿಗೆ ಹಾಗೂ ಇವರ ತಂಡಕ್ಕೆ ಮತ್ತು ಸಹಕಾರ ನೀಡಿದ ಎಲ್ಲ ಇಲಾಖೆ ಹಾಗೂ ಸಂಘ ಸಂಸ್ಥೆಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಇಪ್ಪತ್ತ್ನಾಲ್ಕನೇ ಮಹಾಧಿವೇಶನದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗಿಯಾಗಿ ಇದರ ಯಶಸ್ಸಿಗೆ ಕಾರಣಕರಾದ ನಮ್ಮ ಸಮಾಜ ಬಾಂಧವರೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು, ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶರಣ ಶರಣಾರ್ಥಿಗಳು.